ನಮಸ್ಕಾರ ವೀಕ್ಷಕರೇ, ನಾವು ಬಳಸುವಂಥ ಕೆಲವಷ್ಟು ಫುಡ್ಗಳು ನಮಗೆ ಗೊತ್ತಿಲ್ಲದೆ ಮೆಟಲ್ ಮಿಕ್ಸ್ ಆಗಿರುತ್ತೆ. ನಾವು ಇದನ್ನ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬಳಸ್ತಾ ಇರ್ತೀವಿ. ಇಲ್ಲಿ ಒಂದು ವಿಡಿಯೋ ನನಗೊಬ್ರು ಶೇರ್ ಮಾಡಿದ್ರು, ಐರನ್ ರಿಚ್ ಬೇಬಿ ಫುಡ್ ಅಂತ. ಏನು ಈ ವಿಡಿಯೋ ಅನ್ನೋದಾದ್ರೆ, ನಾವು ರಾಗಿ ಮಿಷಿನ್ಗಳಲ್ಲಿ ಇನ್ನು ಬೇರೆ ಬೇರೆ ಕಡೆ ಮಿಲ್ ಮಾಡಿಸ್ಕೊಂಡ್ಬರ್ತೀವಿ ಫುಡ್ಡನ್ನು. ರಾಗಿ, ಗೋಧಿ, ಅಕ್ಕಿ ಎಲ್ಲ ಪುಡಿ ಮಾಡಿಸ್ಕೊಂಡ್ಬರ್ತೀವಿ ಮಕ್ಕಳಿಗೆ ಸರಿ ಮಾಡಿ ತಿನ್ಸೋದಕ್ಕೋ ಇಲ್ಲ ನಮಗೆ ಮುದ್ದೆ ರೊಟ್ಟಿ ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಪುಡಿ ಮಾಡಿಸ್ಕೊಂಡ್ಬರ್ತೀವಿ. ಮೊದಲು ಹಿಂದಿನ ಕಾಲದಲ್ಲಿ ಕಲ್ಲುಗಳನ್ನ ಬಳಸ್ತಾ ಇದ್ರು ಪುಡಿ ಮಾಡೋದಕ್ಕೆ. ಈಗೇನಾಗಿದೆ, ಎಲ್ಲ ಕಡೆ ಮಿಲ್ಗಳು ಬಂದ್ಬಿಟ್ಟಿದೆ. ಇಲ್ಲಿ ಮೆಟಲ್ ಆಬ್ಜೆಕ್ಟ್ಸ್ಗಳು ರಬ್ ಆಗುತ್ತೆ ಒಂದಕ್ಕೊಂದು. ಆ ರಬ್ ಆಗುವಾಗ ಅದ್ರ ಮಧ್ಯದಲ್ಲಿ ಈ ಪ್ರಾಡಕ್ಟ್ಸ್ಗಳು ಹೋಗಿ ಪುಡಿಯಾಗಿ ನಮ್ಗೆ ಆಚೆ ಬರುತ್ತೆ. ಅಲ್ಲಿ ತಗೊಬಂದಾದ್ಮೇಲೆ ನಾವೇನ್ ಮಾಡ್ತೀವಿ, ಫಿಲ್ಟರ್ ಮಾಡ್ತೀವಿ, ಜರಡಿ ಹಿಡಿತೀವಿ. ಜರಡಿ ಹಿಡಿದಾಗ ಪುಡಿ ಆಗದೆ ಇರೋದು ಇಲ್ಲ ದಪ್ಪ ದಪ್ಪ ಇರೋದನ್ನ ಸಪ್ರೇಟ್ ಮಾಡ್ತೀವಿ. ಆದ್ರೆ ಇನ್ನೊಂದು ಪ್ರಾಬ್ಲಮ್ ಇದ್ರಲ್ಲಿರೋದು ಮೆಟಲ್ ಆಬ್ಜೆಕ್ಟ್ಸ್. ಮೆಟಲ್ಗಳು ರಬ್ ಆದಾಗ ನಾರ್ಮಲ್ ಆಗಿ ಸಣ್ಣ ಸಣ್ಣ ಪೀಸ್ಗಳು ಅದರಿಂದ ರಿಲೀಸ್ ಆಗೇ ಆಗುತ್ತೆ. ಆ ಸಣ್ಣ ಸಣ್ಣ ಪೀಸ್ಗಳು ನಮಗೆ ಗೊತ್ತಿಲ್ಲದೆ ನಮ್ಮ ದೇಹ ಸೇರ್ತಾ ಇದೆ. ಈ ವಿಡಿಯೋದಲ್ಲಿ ಅದನ್ನೇ ತೋರಿಸ್ತಾರೆ ನೋಡಿ. ಐರನ್ ರಿಚ್ ಬೇಬಿ ಫುಡ್ ಅಂದ್ರೆ ಅಂಗಡಿಯಿಂದ ತಂದಂತ ಒಂದು ಪ್ರಾಡಕ್ಟ್ ಅಲ್ಲಿ ಎಷ್ಟು ಮೆಟಲ್ ಪೀಸ್ಗಳಿದಾವೆ ಅಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ತುಂಬಾ ಸ್ಟ್ರಾಂಗ್ ಮ್ಯಾಗ್ನೆಟ್ಗಳನ್ನ ಬಳಸಿ ತೋರಿಸ್ತಾ ಇದ್ದಾರೆ, ನಿಕಲ್ ಕ್ರೋಮಿಯಂ ಮ್ಯಾಗ್ನೆಟ್. ಇದು ರೆಡಿಮೇಡ್ ಬೇಬಿ ಫುಡ್ಸ್. ಅದನ್ನ ನಾವು ತಗೊಬಂದು ಚೆಕ್ ಮಾಡಿದ್ರು ಅದರಲ್ಲೂ ಕೂಡ ಕಬ್ಬಿಣದ ಅಂಶ ಇದ್ದೇ ಇರುತ್ತೆ. ಇದು ಸ್ವಲ್ಪ ಜಾಸ್ತಿ ಅವರು ಹಾಕಿ ತೋರಿಸ್ತಾ ಇದ್ದಾರೆ, ಯಾಕೆಂದ್ರೆ ಜನಕ್ಕೆ ಗೊತ್ತಾಗ್ಲಿ ಅಂತ. ನಾರ್ಮಲ್ ಆಗಿ ಇಷ್ಟೊಂದು ಇರೋದಿಲ್ಲ. ಒಂದು 10 kg 15 kg ತಗೊಬಂದ್ರೆ ಒಂದು ಅರ್ಧ ಗ್ರಾಮಿಂದ 1 ಗ್ರಾಮ್ ಅಂತೂ ಮೆಟಲ್ ಅದರಲ್ಲಿ ಇದ್ದೇ ಇರುತ್ತೆ. ನಾವು ರಾಗಿ ಮಿಷಿನ್ ಇಂದ ತಗೊಂಬರೋದು ಇಲ್ಲ ಬೇರೆ ಕಡೆಯಿಂದ ತರೋದು ಯಾವ್ದಾದ್ರೂ ಆಗಿರ್ಬೋದು, ಅದನ್ನ ಜಡಿ ಹಿಡಿಯೋದ್ರ ಜೊತೆಗೆ ಇನ್ ಮುಂದೆ ಮ್ಯಾಗ್ನೆಟ್ ನ ಬಳಸಿ ಈ ತರ ಸಪರೇಟ್ ಮಾಡೋದು ಅವಶ್ಯಕತೆ ಇರುತ್ತೆ ನಾವು ಒಂದ್ಸಲ ಯೋಚನೆ ಮಾಡಿ. ಯಾಕೆ ಅಂದ್ರೆ ಈ ಮೆಟಲ್ ಆಬ್ಜೆಕ್ಟ್ಸ್ಗಳು, ಸ್ಟ್ರಾಂಗ್ ಮೆಟಲ್ ಆಬ್ಜೆಕ್ಟ್ಗಳು ನಮ್ಮ ದೇಹದಲ್ಲಿ ರಿಯಾಕ್ಟ್ ಆಗುತ್ತೆ. ಆ ರಿಯಾಕ್ಷನ್ ಇಂದ ಬೇರೆ ಬೇರೆ ರೀತಿ ಅಂಗಗಳಲ್ಲಿ ಕಾಯಿಲೆಗಳು ಬರ್ಬೋದು. ಇನ್ನ ಮೆಟಲ್ ರಸ್ಟ್ ಹಿಡಿದ್ರೆ ಗ್ಯಾಂಗ್ರೀನ್ ಎಲ್ಲ ಆಗುತ್ತಲ್ಲ, ಶುಗರ್ ರಿಲೇಟೆಡ್ ಇಶ್ಯೂ ಎಲ್ಲ ಬರುತ್ತಲ್ಲ, ಕಾರಣ ಇದೇ ಆಗಿರೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಎಚ್ಚರ ಇರಲಿ. ನಾವು ಇಷ್ಟು ದಿನ ಗೊತ್ತಿಲ್ಲದೆ ಇದನ್ನ ಬಳಸ್ತಾ ಇದ್ದೀವಿ, ರಾಗಿ ಮಿಷಿನ್ಗಳಲ್ಲಿ ಅವಾಗಿಂದ ತಗೊಬಂದು ಬಳಸ್ತಾ ಇದೀವಿ. ಕೆಲವಷ್ಟು ಸಲ ಬಂದಿಲ್ಲದೆ ಇರ್ಬೋದು, ಹೊಸ ಬ್ಲೇಡ್ಗಳಾಗ್ದಾಗ ಇಲ್ಲ ಪ್ರಮಾಣ ತುಂಬಾ ಕಡಿಮೆ ಇರ್ಬೋದು, ತುಂಬಾ ಸಣ್ಣ ಸಣ್ಣ ಮೈನ್ಯೂಟ್ ಪಾರ್ಟಿಕಲ್ಸ್ಗಳು ಇರಬಹುದು. ಅಂತ ಸಿಚುಯೇಷನ್ ಇದ್ದಾಗ ಬಾಡಿಗೆ ಅಷ್ಟೊಂದು ರಿಯಾಕ್ಟ್ ಆಗಲ್ಲ. ಅದೇ ಸಣ್ಣ ಮಕ್ಕಳಿಗೆ ಇದು ಹೋದ್ರೆ ಇಂಟರ್ನಲ್ ಆರ್ಗನ್ಸ್ ಎಲ್ಲ ಡ್ಯಾಮೇಜ್ ಮಾಡುತ್ತೆ. ಇದರಿಂದ ಅವರ ಆರೋಗ್ಯನೂ ಹಾಳಾಗುತ್ತೆ, ಪ್ಲಸ್ ಕಾಯಿಲೆಗಳು ಬೇರೆ ಬೇರೆ ರೀತಿ ರೂಪಾಂತರ ಕೂಡ ಆಗುತ್ತೆ. ಸ್ವಲ್ಪ ಎಚ್ಚರಿಕೆ ಇರಲಿ. ಇನ್ನು ಮುಂದೆನಾದ್ರೂ ರಾಗಿ ಮಿಷಿನ್ ಇಂದ ಏನಾದ್ರೂ ತಂದ್ರೆ ಇಲ್ಲ ರೆಡಿಮೇಡ್ ಫುಡ್ ಏನಾದ್ರೂ ತಂದ್ರೆ ಜರಡಿ ಹಿಡಿಯೋದ್ರ ಜೊತೆಗೆ ಮ್ಯಾಗ್ನೆಟ್ ನ ಬಳಸಿ ಅದರಲ್ಲಿರುವಂಥ ಕಬ್ಬಿಣದ ಅಂಶ ಕೂಡ ತೆಗಿಬೇಕಾಗುತ್ತೆ. ಇಲ್ಲ ಅಂದ್ರೆ ನಮ್ಮ ಆರೋಗ್ಯನ ನಾವೇ ಹಾಳು ಮಾಡ್ಕೊಳ್ತೀವಿ. ಒಂದು ಸ್ಯಾಂಪಲ್ ತೋರಿಸಿದಾರೆ ಅವ್ರು ಅಷ್ಟೇ, ನಾವು ಕೂಡ ಟೆಸ್ಟ್ ಮಾಡಿ ನೋಡಿ ಬೇಕಾದ್ರೆ ಒಂದು 10 kgನಲ್ಲಿ 1 ಗ್ರಾಮ್ ಆದ್ರೂ ನಿಮಗೆ ಮೆಟಲ್ ಆಬ್ಜೆಕ್ಟ್ ಸಿಕ್ಕೇ ಸಿಗುತ್ತೆ. 10 kg mill ಮಾಡಿಸಿದ್ರೆ ಚಾನ್ಸಸ್ ಇದ್ದೇ ಇರುತ್ತೆ. ಆದಷ್ಟು ಜರಡಿ ಹಿಡಿಯೋದ್ರ ಜೊತೆಗೆ ಎಲ್ಲಿಂದ ತರೋಣ ಸರ್ ಮ್ಯಾಗ್ನೆಟು ಅಂದ್ರೆ ಆಪ್ಷನ್ ಇಲ್ಲ.
ಬದುಕಬೇಕು, ಕಾಯಿಲೆಗಳು ಬರಬಾರ್ದು, ನಮ್ಮ ದೇಹ ಚೆನ್ನಾಗಿರ್ಬೇಕು ಅಂದ್ರೆ ಇಂಥದನ್ನೆಲ್ಲ ಮಾಡೇ ಬದುಕಬೇಕಾಗತ್ತೆ. ಇಲ್ಲ ಅಂದ್ರೆ ಹಳೆ ಪದ್ಧತಿಗಳಿದ್ವಲ್ಲ, ಕಲ್ಲಲ್ಲಿ ಬೀಸೋದೇ ಮಾಡ್ಬೇಕಾಗತ್ತೆ. ಕಲ್ಲಲ್ಲಿ ಬೀಸಿದ್ರು ಕಲ್ಲಲ್ಲಿರುವಂತ ಕೆಲವಷ್ಟು ಕಲ್ಲು ಮಣ್ಣು ಇದೆಲ್ಲ ಕೂಡ ದೇಹ ಸೇರೋದು ಕಾಮನ್ನೇ. ಆದ್ರೆ ಇಲ್ಲಿ ಮೆಟಲ್ ಅನ್ನೋದು ಸ್ವಲ್ಪ ಡೇಂಜರಸ್ ಆಗಿರೋದ್ರಿಂದ ಹುಷಾರಾಗಿರ್ಲೇಬೇಕಾಗತ್ತೆ. ಹುಷಾರಾಗಿರಿ. ಯಾವುದೇ ಪ್ರಾಡಕ್ಟ್ ತಂದ್ರು ಜಡಿ ಹಿಡಿಯೋದ್ರ ಜೊತೆಗೆ ಮ್ಯಾಗ್ನೆಟ್ನ ಬಳಸಿ ಇದರಲ್ಲಿರುವಂಥ ಕಬ್ಬಿಣದ ಅಂಶನ ಸಪರೇಟ್ ಮಾಡೋ ಒಂದು ಪ್ರಯತ್ನ ಮಾಡಿ. ಎಲ್ಲ ಕೂಡ ಎಚ್ಚರಿಸಬೇಕಾಗಿರೋ ವಿಷಯಗಳು. ಕೆಲವೊಬ್ರು ನಮಗೆ ಕಳಿಸಿ ಜನರನ್ನ ಎಚ್ಚರಿಸೋ ಕೆಲಸ ಮಾಡಿ ಸರ್ ಅಂತ ಶೇರ್ ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆ ವಿಷಯಗಳನ್ನ ನಾವು ಕೂಡ ನಾಲ್ಕು ಜನ ತಿಳಿಸಿದ್ರೆ ಒಳ್ಳೇದಲ್ವಾ ಅಂತ ಕೆಲಸ ಮಾಡೋಣ. ಇಂಥದ್ದನ್ನ ಪ್ರಾಕ್ಟೀಸ್ ಮಾಡಿ, ನಮ್ಮ ಆರೋಗ್ಯನೇ ಹೆಚ್ಚು ಅನ್ನೋರು ದಯವಿಟ್ಟು ಫಾಲೋ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ. ಇನ್ನ ಈ ಥರದ್ದು ಇಷ್ಟಿಷ್ಟು ವಿಷಯಗಳು ಕಳಿಸ್ತಾ ಇರ್ತಾರೆ, ನಾವು ನಿಮ್ಗೆ ತಿಳಿಸ್ತಾ ಇರ್ತೀವಿ. ಮತ್ತೆ ಸಿಗ್ತೀನಿ. Thank you, bye.